ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಈ ಸಂಚಿಕೆಯಲ್ಲಿ ದೃಷ್ಟಿ ಅಂದರೆ ಕಣ್ಣು ದೃಷ್ಟಿಗೆ ಯಾವೆಲ್ಲ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು, ಕಣ್ಣು ದೃಷ್ಟಿ ಯಾರ ಮೇಲೆ ಯಾರಿಗೆ ಯಾವಾಗ ಬರುತ್ತದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ. ಹಾಗೆ ಅದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ನೋಡುತ್ತಾ ಹೋಗೋಣ. ಕಣ್ಣು ದೃಷ್ಟಿ ಸ್ನೇಹಿತರೆ, ನಾವು ಒಂದು ಕೆಲಸವಾಗಲಿ ಅಥವಾ ಮನೆಯಲ್ಲೇ ಆಗಲಿ ಅಥವಾ ಒಂದು ಸಂಸಾರವಾಗಲಿ ಚೆನ್ನಾಗಿದ್ದೀವಿ ಎಂದರೆ ನಮ್ಮ ಮೇಲೆ ಯಾರದ್ದಾದರೂ ಒಂದು ಕೆಟ್ಟ ದೃಷ್ಟಿ ಇದ್ದೇ ಇರುತ್ತದೆ. ದಂಪತಿಗಳಾಗಬಹುದು, ಸಹೋದರ ಸಹೋದರಿಯರಾಗಬಹುದು, ಸಹೋದರ ಸಹೋದರಿಯರಾಗಬಹುದು ಅಥವಾ ಇನ್ನೊಬ್ಬರಾಗಬಹುದು, ಅಪ್ಪ ಅಮ್ಮನೇ ಆಗಬಹುದು. ಚೆನ್ನಾಗಿದ್ದರೆ ನಮ್ಮ ಅಕ್ಕಪಕ್ಕದವರು ಅಥವಾ ನಮ್ಮ ಜೊತೆ ಚೆನ್ನಾಗಿದ್ದು ನಮ್ಮ ಬೆನ್ನಿಗೆ ಚೂರಿ ಹಾಕುವ ಹಿತಶತ್ರುಗಳೇ ಆಗಬಹುದು. ನಮ್ಮನ್ನು ನೋಡಿ ಹಸುವೆ ಪಡುತ್ತಾ ನಮಗೆ ಇಲ್ಲ ಸಲ್ಲದ ರೀತಿ ಮಾಟ ಮಂತ್ರ ತಂತ್ರಗಳನ್ನು ಮಾಡುವುದು ಹೆಚ್ಚು. ಇವತ್ತು ಗಂಡ ಹೆಂಡತಿ ಕೂಡ ಹೊಂದಾಣಿಕೆಯಲ್ಲಿ ಇದ್ದರೆ ಅವರ ಮೇಲೆ ಅತಿ ಹೆಚ್ಚಾಗಿ ಕೆಟ್ಟ ದೃಷ್ಟಿಯನ್ನು ಹಾಕುವಂಥ ಕಾಲ ಸ್ನೇಹಿತರೆ. ದಂಪತಿಗಳು ಕೂಡ ಚೆನ್ನಾಗಿ ಬದುಕಿ ಬಾಳಬೇಕು ಎನ್ನುವ ಎಷ್ಟೋ ಆಸೆ ಕನಸುಗಳನ್ನು ಇಟ್ಟುಕೊಂಡಿರುತ್ತಾರೆ. ಅವರ ಆಸೆ ಕನಸುಗಳಿಗೆ ಎಳ್ಳು ನೀರು ಬಿಡುವಂತಹ ಕೆಲಸಗಳನ್ನು ಆಗದವರು ಮಾಡುತ್ತಾರೆ. ಆ ದೃಷ್ಟಿ ಪೂಜೆಗೆ ಯಾವೆಲ್ಲ ನಿಯಮಗಳನ್ನು ನಾವು ಪಾಲಿಸಿ ದೃಷ್ಟಿ ಪೂಜೆ ಮಾಡಿಸಬೇಕು, ದೃಷ್ಟಿ ಪೂಜೆಗೆ ಯಾವ ರೀತಿಯ ನಾವು ಪರಿಹಾರ ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ದಂಪತಿಗಳು ತಮ್ಮನ್ನು ಕಣ್ಣು ದೃಷ್ಟಿಯಿಂದ ರಕ್ಷಣೆ ಮಾಡಿಕೊಳ್ಳುವುದು ತುಂಬಾ ಮುಖ್ಯ. ಇಲ್ಲವಾದರೆ ಕೆಟ್ಟ ಕಣ್ಣು ದೃಷ್ಟಿಯು ನಿಮ್ಮ ದಾಂಪತ್ಯದ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನುಂಟು ಮಾಡಬಹುದು. ನವವಿವಾಹಿತರು ಅಥವಾ ದಂಪತಿಗಳು ಕಣ್ಣು ದೃಷ್ಟಿಯಿಂದ ಪರಿಹಾರ ಪಡೆದುಕೊಳ್ಳಲು ಏನು ಮಾಡಬೇಕು ಎಂಬುದನ್ನು ತಿಳಿಸಿಕೊಡುತ್ತೇನೆ ಬನ್ನಿ ಸ್ನೇಹಿತರೆ. ಕೆಟ್ಟ ದೃಷ್ಟಿಯು ದುರಾದೃಷ್ಟ ಮತ್ತು ನಕಾರಾತ್ಮಕತೆಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಅದರಲ್ಲೂ ನವವಿವಾಹಿತರ ಮೇಲೆ ಅಥವಾ ಹೆಚ್ಚು ಸಂತೋಷದಿಂದ ದಂಪತಿಗಳ ಮೇಲೆ ಬಹು ಬೇಗನೆ ಕೆಟ್ಟ ದೃಷ್ಟಿ ಬೀಳುತ್ತದೆ. ಅಥವಾ ಒಂದು ಮನೆಯಲ್ಲಿ ಖುಷಿ ಸಂತೋಷ ನೆಮ್ಮದಿಯಾಗಿದ್ದರೆ ಅಂದರೆ ಅವರ ಮನೆ ಮೇಲೂ ಕೂಡ ಈ ಕೆಟ್ಟ ದೃಷ್ಟಿಗಳ ಕಣ್ಣು ಬೀಳುತ್ತದೆ ಸ್ನೇಹಿತರೆ. ಹೆಚ್ಚು ಸಂತೋಷದಿಂದಿರುವ ದಂಪತಿಗಳ ಮೇಲೆ ಬಹು ಬೇಗನೆ ಕೆಟ್ಟ ದೃಷ್ಟಿ ಬೀಳುತ್ತದೆ. ನವ ಜೋಡಿಗಳು ಅಥವಾ ದಂಪತಿಗಳು ತಮ್ಮನ್ನು ತಾವು ಕೆಟ್ಟ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು, ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ದಂಪತಿಗಳು ವಿವಿಧ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಮನುಷ್ಯನ ಕೆಟ್ಟ ದೃಷ್ಟಿ ದಂಪತಿಗಳ ಮೇಲೆ ವಿನಾಶಕಾರಿ ಪರಿಣಾಮಗಳನ್ನು ಬೀರಬಹುದು. ಅವರ ದಾಂಪತ್ಯ ಸಾಮರಸ್ಯ ಮತ್ತು ಸಂತೋಷವನ್ನು ಅಡ್ಡಪಡಿಸಬಹುದು.
ವಿವರಿಸಲಾಗದ ಘರ್ಷಣೆಗಳು, ಆರ್ಥಿಕ ಹೋರಾಟಗಳು, ಆರೋಗ್ಯ ಸಮಸ್ಯೆಗಳು, ಭಾವನಾತ್ಮಕ ಯಾತನೆ ಮತ್ತು ಬಂಜೆತನವು ಉದ್ಭವಿಸಬಹುದು. ಆಗಾಗ್ಗೆ ಭಿನ್ನಾಭಿಪ್ರಾಯಗಳು, ಪತಿ ಪತ್ನಿ ದೂರ ಆಗುವಂತಹ ಸಮಸ್ಯೆಗಳನ್ನು ಎದುರಿಸಬಹುದು. ಒಟ್ಟಾರೆಯಾಗಿ ಇದು ದಂಪತಿಗಳ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುತ್ತದೆ. ಹಾಗೆ ನಿಮ್ಮ ಕುಟುಂಬದ ಮೇಲೂ ಕೂಡ ಅತಿ ಹೆಚ್ಚಿನ ಪರಿಣಾಮವನ್ನು ಬೀರುತ್ತದೆ. ಈ ಪರಿಣಾಮಗಳನ್ನು ಎದುರಿಸಲು ನವವಿವಾಹಿತ ದಂಪತಿಗಳು ಹಾಗೂ ಕುಟುಂಬದವರು ದುಷ್ಟ ಕಣ್ಣಿನಿಂದ ತಮ್ಮ ದಾಂಪತ್ಯವನ್ನು, ತಮ್ಮ ಕುಟುಂಬವನ್ನು, ಪ್ರೀತಿ ಸಾಮರಸ್ಯವನ್ನು ರಕ್ಷಿಸಲು ಮತ್ತು ಆನಂದದಾಯಕ ಸಮೃದ್ಧಿ ದಾಂಪತ್ಯ ಜೀವನವನ್ನು, ಕುಟುಂಬದ ಸಂತೋಷವನ್ನು ಅನುಭವಿಸಲು ನಾವು ಹೇಳುವ ಈ ಕೆಲಸಗಳನ್ನು ತಪ್ಪದೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಯಾವ ಕೆಟ್ಟ ದೃಷ್ಟಿಗಳ ಕಣ್ಣಾಗಲಿ ಅಥವಾ ಮಾಟ ಮಂತ್ರವಾಗಲಿ ತಗುಲುವುದಿಲ್ಲ ಸ್ನೇಹಿತರೆ. ಇವುಗಳನ್ನು ಧರಿಸಿ. ಮೊದಲನೆಯದಾಗಿ ಈಗ ತಿಳಿಸುವ ಈ ವಸ್ತುಗಳನ್ನು ನಿಮ್ಮ ಕಣ್ಣು ದೃಷ್ಟಿಗೆ ಧರಿಸಿಕೊಳ್ಳಿ. ಕಣ್ಣು ದೃಷ್ಟಿಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ದಂಪತಿಗಳು ರತ್ನಗಳು ಮತ್ತು ರುದ್ರಾಕ್ಷಿಯನ್ನು ಧರಿಸಬಹುದು. ಕಣ್ಣು ದೃಷ್ಟಿಯಿಂದ ದೂರವಿರಲು ವಿಶೇಷವಾಗಿ 5 ಮುಖ ಅಥವಾ 11 ಮುಖದ ರುದ್ರಾಕ್ಷಿಯನ್ನು ಧರಿಸಬೇಕು. ಇದು ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಳ್ಳುತ್ತವೆ. ಇದು ಧರಿಸುವಾಗ ಹಾಗೂ ಧರಿಸಿದ ನಂತರ ಪಾಲಿಸಬೇಕಾದ ನಿಯಮಗಳನ್ನು, ಪದ್ಧತಿಗಳನ್ನು ಅನುಸರಿಸಬೇಕು. ರುದ್ರಾಕ್ಷಿಯ ಜೊತೆಗೆ ಕರುಂಗಲಿ ಮಾಲವನ್ನು ಕೂಡ ಧರಿಸಬಹುದು. ರುದ್ರಾಕ್ಷಿ ಎಷ್ಟು ಕೆಲಸ ಮಾಡುತ್ತದೆಯೋ ಅದರಷ್ಟೇ ಕೆಲಸವನ್ನು ಈ ಕರುಂಗಲ ಮಾಲ ಕೂಡ ಕೆಲಸ ಮಾಡುತ್ತದೆ ಸ್ನೇಹಿತರೆ. ಈ ಮಾಲೆಗಳನ್ನು ಧರಿಸುವಾಗ ವಿಧಿ ವಿಧಾನಗಳನ್ನು ಅನುಸರಿಸಬೇಕಾಗುತ್ತದೆ. ಹೇಗೆ ಬೇಕಾಗೆ ಧರಿಸಬಾರದು. ಅದನ್ನು ಯಾರಾದರೂ ನಿಮಗೆ ಗುರುಗಳಿದ್ದರೆ ಅಥವಾ ನಿಮಗೆ ತಿಳಿದಂತಹ ಪುರೋಹಿತರಿದ್ದರೆ ಅವರನ್ನು ವಿಚಾರಣೆ ಮಾಡಿ ಇದನ್ನು ನಿಯಮಾನುಸಾರವಾಗಿ ಧರಿಸುತ್ತಾ ಬಂದರೆ ಖಂಡಿತ ನಿಮಗಿರುವ ಕೆಟ್ಟ ಕಣ್ಣುಗಳು ಅಥವಾ ಮಾಟ ಮಂತ್ರದಂತಹ ದೃಷ್ಟಿ ಕೂಡ ಮರೆಯಾಗುತ್ತಾ ಹೋಗುತ್ತದೆ. ಇನ್ನು ಎರಡನೆಯದಾಗಿ ಈ ಪೂಜೆಯನ್ನು ಮಾಡಿ. ನಕ್ಷತ್ರ ಪೂಜೆಯನ್ನು ಮಾಡುವುದರಿಂದ ದಂಪತಿಗಳು ಕಣ್ಣು ದೃಷ್ಟಿಯಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು ಹಾಗೂ ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿಕೊಳ್ಳಬಹುದು. ನಿಮ್ಮ ದೇವತೆಗೆ ಪ್ರಾರ್ಥನೆ ಸಲ್ಲಿಸಿ ಮತ್ತು ದಂಪತಿಗಳ ಬಂಧವನ್ನು ಬಲಪಡಿಸಲು ವಿಧಿ ವಿಧಾನಗಳ ಪ್ರಕಾರ ಪೂಜೆಯನ್ನು ಮಾಡಿ. ಕುಲದೇವರನ್ನು ಅಥವಾ ಕುಲದೇವತೆಯನ್ನು ನಿಯಮಿತವಾಗಿ ಪೂಜಿಸುವುದರಿಂದ ಕಣ್ಣು ದೃಷ್ಟಿಯಿಂದ ರಕ್ಷಣೆ ಸಿಗುತ್ತದೆ. ದಂಪತಿಗಳ ನಕ್ಷತ್ರಕ್ಕೆ ಅನುಗುಣವಾಗಿ, ಕುಟುಂಬದ ನಕ್ಷತ್ರಕ್ಕೆ ಅನುಗುಣವಾಗಿ ಪೂಜೆಯನ್ನು ಮಾಡುತ್ತಾ ಬಂದರೆ ಕೆಟ್ಟ ದೃಷ್ಟಿಗಳ ಕಣ್ಣು ನಿಮ್ಮ ಮೇಲಾಗಲಿ ನಿಮ್ಮ ಕುಟುಂಬದ ಮೇಲಾಗಲಿ ಬೀಳುವುದಿಲ್ಲ ಸ್ನೇಹಿತರೆ. ಮೂರನೆಯದಾಗಿ ದೈವಿಕ ಯಂತ್ರಗಳನ್ನು ಬಳಸಿ. ದೈವಿಕ ಶಕ್ತಿಯುಳ್ಳ ಯಂತ್ರಗಳು ಕಣ್ಣು ದೃಷ್ಟಿಯಿಂದ ರಕ್ಷಣೆ ನೀಡುತ್ತದೆ. ದಂಪತಿಗಳು ತಮ್ಮ ಮನೆಯಲ್ಲಿ ಹಾಗೂ ತಮ್ಮಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದು ಹಾಕಲು ಶ್ರೀಯಂತ್ರ, ಗಣೇಶ ಯಂತ್ರ ಅಥವಾ ಕಾಳಿ ಯಂತ್ರವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಗಾಯತ್ರಿ ಮಂತ್ರ ಅಥವಾ ಮಹಾಮೃತ್ಯುಂಜಯ ಮಂತ್ರದಂತಹ ಪವಿತ್ರ ಮಂತ್ರಗಳನ್ನು ಹೊಂದಿರುವಂತಹ ಯಂತ್ರಗಳನ್ನು ಧರಿಸಿ. ಕಣ್ಣು ದೃಷ್ಟಿಯನ್ನು ದೂರ ಮಾಡಲು ದಂಪತಿಗಳು ಅರಿಶಿನ, ಸಿಂಧೂರ ಮತ್ತು ಅಕ್ಕಿ.
ಧಾನ್ಯಗಳನ್ನು ಹೊಂದಿರುವ ಚಿಕ್ಕ ಪ್ಯಾಕೆಟ್ಗಳನ್ನು ತಮ್ಮಲ್ಲಿ ಇಟ್ಟುಕೊಳ್ಳಬೇಕು. ನಿಯಮಿತವಾಗಿ ಪೂಜೆ ಮತ್ತು ಧಾನ್ಯದ ಮೂಲಕ ಯಂತ್ರಗಳು ಶಕ್ತಿಯುತಗೊಳ್ಳುವುದು. ಇನ್ನು ನಾಲ್ಕನೆಯದಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಈ ಕೆಲಸ ಮಾಡಿ. ಹುಣ್ಣಿಮೆ ಅಥವಾ ಅಮಾವಾಸ್ಯೆಯಂತಹ ದಿನಗಳಲ್ಲಿ ಕೆಲವು ಕೆಲಸಗಳನ್ನು ಮಾಡುವುದರಿಂದಲೂ ಕಣ್ಣು ದೃಷ್ಟಿ ನಿವಾರಣೆಯಾಗುವುದು. ಹುಣ್ಣಿಮೆಯ ದಿನದಂದು ರಾತ್ರಿ ಚಂದ್ರದೇವನನ್ನು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಗ್ರಹಣದ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಪತಿ ಪತ್ನಿ ದೈಹಿಕವಾಗಿ ಒಂದಾಗುವುದನ್ನು ನಿಲ್ಲಿಸಬೇಕು. ರಕ್ಷಣೆಯನ್ನು ಬಲಪಡಿಸಲು ಸೋಮವಾರದಂದು ಶಿವನನ್ನು ಮತ್ತು ಶುಕ್ರವಾರದಂದು ದುರ್ಗಾದೇವಿಯನ್ನು ನಿಯಮಿತವಾಗಿ ಪೂಜಿಸುತ್ತಾ ಬನ್ನಿ. ಇನ್ನು ಐದನೆಯದಾಗಿ ಈ ಮಂತ್ರಗಳನ್ನು ಪಠಿಸಿ. ನಿಯಮಿತವಾಗಿ ಈ ರಕ್ಷಣಾತ್ಮಕ ಮಂತ್ರಗಳನ್ನು ಪಠಿಸುವುದು ನವವಿವಾಹಿತರು ಅಥವಾ ದಂಪತಿಗಳು ಕಣ್ಣು ದೃಷ್ಟಿಯಿಂದ ರಕ್ಷಣೆಯನ್ನು ಪಡೆದುಕೊಳ್ಳುತ್ತಾರೆ. ಈ ಮಂತ್ರಗಳನ್ನು ಹೀಗೆ ಪಠಿಸುತ್ತಾ ಬರಬಹುದು. ಓಂ ನಮಃ ಶಿವಾಯ, ಓಂ ಗಣೇಶಾಯ ನಮಃ ಅಥವಾ ಮಹಾಮೃತ್ಯುಂಜಯ ಮಂತ್ರದಂತಹ ಪವಿತ್ರ ಮಂತ್ರಗಳನ್ನು ಪಠಿಸಬೇಕು. ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಪ್ರತಿದಿನ 108 ಬಾರಿ ಪಠಿಸಿ. ಹೆಚ್ಚುವರಿ ರಕ್ಷಣೆಗಾಗಿ ದಂಪತಿಗಳು ಕವಚ ಮಂತ್ರ ಅಥವಾ ಹನುಮಾನ್ ಚಾಲಿಸವನ್ನು ಸಹ ಪಠಿಸಬಹುದು. ಈ ಮಂತ್ರಗಳ ನಿಯಮಿತ ಜಪವು ನಕಾರಾತ್ಮಕ ಶಕ್ತಿಯನ್ನು ಬಿಡಿಸುತ್ತದೆ ಹಾಗೂ ನಿಮಗಿರುವಂತಹ ಯಾವುದೇ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳದಂತೆ ನಕಾರಾತ್ಮಕತೆಯನ್ನು ದೂರ ಮಾಡಿ ದಾಂಪತ್ಯವನ್ನು ಹತ್ತಿರ ಮಾಡುವ ಹಾಗೆ ಮಾಡಿಕೊಡುತ್ತದೆ ಹಾಗೂ ಸಕಾರಾತ್ಮಕತೆಯನ್ನು ನಿಮ್ಮಲ್ಲಿ ಹೆಚ್ಚಾಗಿ ಬೆಳೆಸುತ್ತಾ ಹೋಗುತ್ತವೆ ಸ್ನೇಹಿತರೆ. ಇನ್ನು ಈ ಮಂತ್ರಗಳನ್ನು ಪಠಿಸುವಾಗ ನಿಯಮಗಳನ್ನು ಅನುಸರಿಸಿ ಈ ಮಂತ್ರಗಳನ್ನು ಪಠಿಸುತ್ತಾ ಬನ್ನಿ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಎಲ್ಲಾದರೂ ಶಕ್ತಿಶಾಲಿಯಾದಂತಹ ಹೆಣ್ಣು ದೇವರ ಬಳಿ 3 ಬಾರಿ ತಡೆಯನ್ನು ಒಡೆಸುವುದರಿಂದ ಕೂಡ ನಿಮಗೆ ಇರುವಂತಹ ಕೆಟ್ಟ ದೃಷ್ಟಿಗಳು ದೂರವಾಗುತ್ತವೆ ಸ್ನೇಹಿತರೆ. 3 ಬಾರಿ ಎಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಅಮಾವಾಸ್ಯೆ ಈ ರೀತಿ 3 ಬಾರಿ 3 ತಡೆಯನ್ನು ಒಡೆಸುವುದರಿಂದ ಕೂಡ ಯಾವ ಕೆಟ್ಟ ದೃಷ್ಟಿಗಳಿದ್ದರೂ ಕೂಡ ಎಲ್ಲ ದೂರವಾಗಿ ನಿಮ್ಮ ಸಂಸಾರ ಆನಂದದಿಂದಿರುತ್ತದೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೆ ಜೈ ಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.